ಜಾತಿ ರಾಜಕಾರಣ ಮಾಡ್ತಿರೋ ಶ್ರೀಕಂಠೇಗೌಡರಿಗೆ, ಜಾತಿ ರಾಜಕಾರಣ ಮಾಡ್ತಿರೋ ಶ್ರೀಕಂಠೇಗೌಡರಿಗೆ, ಹೆಣ್ಣಿನ ಬಗ್ಗೆ ಅವಹೇಳನಕಾರಿ ಮಾತಾಡುವ ಶ್ರೀಕಂಠೇಗೌಡರಿಗೆ, ಕನ್ನಡ ಶ್ರೀಕಂಠೇಗೌಡರಿಗೆ, ಅಂಬೆ ಅಣ್ಣನ ಅಭಿಮಾನಿಗಳಿಗೆ ವಿರೋಧಿಗಳಾಗಿರೋ ಶ್ರೀಕಂಠೇಗೌಡರಿಗೆ, ಅಂಬೆ ಅಣ್ಣನ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಶ್ರೀಕಂಠೇಗೌಡರಿಗೆ, ಮನೆಯ ಶ್ರೀಕಂಠೇಗೌಡರಿಗೆ, ಶ್ರೀಕಂಠೇಗೌಡರಿಗೆ, ಕನ್ನಡ ಮಕ್ಕಳ ಶ್ರೀಕಂಠೇಗೌಡರಿಗೆ, ಆಯ್ಕೆಯಾಗಲು ತಾಕತ್ತಿಲ್ಲದಿರೋ ಶ್ರೀಕಂಠೇಗೌಡನಿಗೆ, ನನ್ನ ಪಕ್ಷದ ಹಿರಿಯರ ಕಾಲು ನಕ್ಕಿ ಎಂಎಲ್ಸಿ ಆಗಿರುವ ಶ್ರೀಕಂಠೇಗೌಡನಿಗೆ, ಶ್ರೀಕಂಠೇಗೌಡನಿಗೆ, ಕರೆ ಇಡ್ಲಿ ಶ್ರೀಕಂಠೇಗೌಡನಿಗೆ, ಕನ್ನಡ ಮರದ ಕಳ್ಳ ಶ್ರೀಕಂಠೇಗೌಡನಿಗೆ, ಅಂಬೆ ಅಣ್ಣನ ಕುಟುಂಬದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಶ್ರೀಕಂಠೇಗೌಡನಿಗೆ, ಅಂಬರೀಷ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿರುವ ಶ್ರೀಕಂಠೇಗೌಡನಿಗೆ.
ಹೆಣ್ಣಿನ ಬಗ್ಗೆ ಗೌರವವಿಲ್ಲದ ಶ್ರೀಕಂಠೇಗೌಡರಿಗೆ, ಹೆಣ್ಣಿನ ಬಗ್ಗೆ ಗೌರವವಿಲ್ಲದ ಶ್ರೀ
ಕನ್ನಡ ಮರದ ಕಳ್ಳ ಶ್ರೀಕಂಠೇಗೌಡನಿಗೆ, ಕರೆ ಇಡ್ಲಿ ಶ್ರೀಕಂಠೇಗೌಡನಿಗೆ.
ಹುಲಿ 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 ಬಲೋ ಅಭಿಮರಾಜ್ ಕಿ ಬಲೋ ಅಭಿಮರಾಜ್ ಕಿ ಬಲೋ ಅಭಿಮರಾಜ್ ಕಿ. ಹೆಣ್ಣಿನ ಬಗ್ಗೆ ಗೌರವ ಇಲ್ಲದ ಕೆ ಟಿ ಶ್ರೀಕಂಠೇಗೌಡರಿಗೆ.
ಅಂಬರೀಷ್ ಅಕ್ಕ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಜಾತಿ ಬಗ್ಗೆ ಅವ್ರನ್ನ ನಿಂದಿಸಿ ಅವರು ಆಂಧ್ರದವರು, ಮಂಡ್ಯ ಮೂಲದವರಲ್ಲ ಅಂತ ಹೇಳಿ ಒಂದು ಹೆಣ್ಣಿನ ಬಗ್ಗೆ ಗೌರವ ಇಲ್ಲದಂತೆ ಅವಹೇಳನಕಾರಿಯಾಗಿ ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಇದ್ಕೊಂಡು ಈ ತರ ಹೇಳಿಕೆ ಕೊಟ್ಟಿರೋದು ಅವರ ನಾಯಕತ್ವಕ್ಕೆ, ಅವರ ಮತ್ತೆ ಅವರ ಪಕ್ಷಕ್ಕೆ ಶೋಭೆ ತರುವಂಥದ್ದಲ್ಲ. ಅಂಬರೀಷ್ ಅಣ್ಣ ಇದ್ದಾಗ ಒಂದು, ಇಲ್ಲದಾಗ ಒಂದು ಮಾತಾಡೋದಲ್ಲ.
ಅಂಬರೀಷ್ ಅಣ್ಣ ಸೋಲ್ತೀವಿ ಅಂತ ಗೊತ್ತಾಗಿ ನಿಂತ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಅದು ಅವ್ರಿದ್ದಾಗ ಹೇಳಿಕೆ ಕೊಡಬೇಕಾಗಿತ್ತು, ಅದೇನೋ ಒಂದು ಗೊತ್ತಾಗೋದು. ಆದ್ರೆ ಅವ್ರಿಲ್ಲ ಅಂತ ಏನೋ ಇವತ್ತಿನ ದಿವಸ ಏನಿಲ್ಲ. ಅಂಬರೀಷ್ ಅಣ್ಣನ ಕುಟುಂಬಕ್ಕೆ ನಾವು ಅಭಿಮಾನಿಗಳು, ಸೇವಕರಾಗಿರ್ತೀವಿ. ಅದೇ ರೀತಿ ಇವ್ರ ಪಕ್ಷದಲ್ಲಿ ಹೊರಗಡೆಯವ್ರಿಗೆ ನಾವು ಯಾರಿಗೂ ಮನ್ನಣೆ ಮಾಡೋದಿಲ್ಲ ಅಂತ ಹೇಳ್ತಾರಲ್ಲ, ಮಂಡ್ಯದ ಸೊಸೆ ಅವರು ಯಾರನ್ನೇ ಕೇಳಿದ್ರು ಅಂಬರೀಷ್ ಅಣ್ಣನ ಅವರ ದಂಪತಿ ಆದರ್ಶ ಜೀವನ ನಲವ ಮೂವತ್ತ ಆರು ವರ್ಷದಿಂದ ಅವರ ಜೀವನ ಏನು ಅಂತ ಇಡೀ ನಮ್ಮ ಕರ್ನಾಟಕಕ್ಕೆ ಗೊತ್ತು. ಯಾವ ರೀತಿ ಅವಳು ಬಾರ್ ಬಾರ್ ಬಾಳ್ಕೊಂಡ್ ಬಂದಿದ್ದಾರೆ ಅವರು ಏನು ಎತ್ತ ಅಂತ. ಅದೇ ರೀತಿ ಈ ಈ ಪಕ್ಷದಲ್ಲಿ ಇದ್ಕೊಂಡು, ಜೆ ಡಿ ಎಸ್ ಪಕ್ಷದಲ್ಲಿ ಇದ್ಕೊಂಡು ಕೆ ಟಿ ಶ್ರೀಕಂಠೇಗೌಡರು ಇಲ್ಲಿರುವಂತ ಒಂದು ಬಕೆಟ್ ಇಡೀ ರಾಜಕಾರಣ ಇವತ್ತು ಮಾಡ್ತಾ ಇದ್ದಾರೆ. ಅವ್ರಿಗೆ ಜನಗಳಿಂದ ಆಯ್ಕೆ ಮಾಡುವಂತ ತಾಕತ್ತಿಲ್ಲ. ಪದವೀಧರ ಕ್ಷೇತ್ರದಲ್ಲಿ ಬಂದು ಮೂರ್ ಸಾರಿ ಗೆದ್ದು ಇಲ್ಲಿ ಎಂ ಎಲ್ ಸಿ ಆಗಿದ್ದಾರೆ. ಅದು ಅವರು ಮದ್ದೂರು ತಾಲೂಕಿಗೆ, ಮಂಡ್ಯ ಜಿಲ್ಲೆಗೆ ಅವ್ರ ಕೊಡುಗೆ ಏನು? ಅಂಬರೀಷ್ ಅಣ್ಣನ ಹೆಸರು ಹೇಳಿದ್ರೆ ಮಂಡ್ಯ ಜಿಲ್ಲೆಯಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು ಅಂಬರೀಷ್ ಅಣ್ಣ ಏನು ಅಂತ. ಅವ್ರ ಕುಟುಂಬದ ಬಗ್ಗೆ ಮಾತಾಡೋಕೆ ಅವರಿಗೆ ಯಾವ ರೀತಿಯಾದ ಹಕ್ಕಿದೆ? ಇವ್ರಿಗೆ ನೈತಿಕತೆ ಇದ್ರೆ, ಇವ್ರಿಗೆ ಪಕ್ಷದಲ್ಲಿ ಏನಾದ್ರು ನೈತಿಕತೆ ಇದ್ರೆ ಇವ್ರ ಪಕ್ಷದ ಬಗ್ಗೆ ಮಾತಾಡ್ತಾರಲ್ಲ. ನಾವು ಯಾವ ಪಕ್ಷದ ಅಭಿಮಾನಿಗಳಲ್ಲ, ಯಾವ ಪಕ್ಷದ ಕಾರ್ಯಕರ್ತರಲ್ಲ, ಅಂಬರೀಷ್ ಅಣ್ಣನ ಅಭಿಮಾನಿಗಳು. ಅಂಬರೀಷ್ ಅಣ್ಣನ ಅಭಿಮಾನಿಗಳು ಇದ್ಕೊಂಡು ಮಾತಾಡ್ತೀವಿ. ಇವತ್ತು ಅವ್ರ ಕುಟುಂಬಕ್ಕೆ ನಾವು ಯಾವಾಗ ಸದಾ ಬೆಂಬಲ ಬೆಂಬಲ ಬೆಂಬಲವಾಗಿ ನಾವು ನಿಂತಿರ್ತೀವಿ. ಅದೇ ರೀತಿ ಇವತ್ತು ತಮಿಳುನಾಡಿನ ಬಂತ ಸರ್ವಣ ಎಂ ಎಲ್ ಸಿ ಮಾಡಿದ್ದಾರೆ. ಆಂಧ್ರದಿಂದ ಬಂದಂತ ಕುಪೇಂದ್ರ ರೆಡ್ಡಿ ರಾಜ್ಯಸಭೆ ಮೆಂಬರ್ ಮಾಡಿದ್ದಾರೆ. ಫಾರೂಕ್ ಅಬ್ದುಲ್ಲಾ ಅವ್ರನ್ನ ಪಕ್ಷದಲ್ಲಿ ಇಟ್ಕೊಂಡು ಇದು ಮಾಡಿ, ಹೊರಗಡೆಯಿಂದ ಬಂದಂತ ಫಾರೂಕ್ ಅಬ್ದುಲ್ಲಾ ಅವ್ರನ್ನ ಪಕ್ಷದಲ್ಲಿ ಇಟ್ಕೊಂಡಿದ್ದಾರೆ. ಅದೇ ರೀತಿ ಮಾರಿಮುತ್ತು ತೀರೋದ್ರು ಅವರು, ಅವ್ರಿಗೆ ಹೋಸರಿ ವಿಧಾನಸಭಾ ಇದರಲ್ಲಿ ಬಿ ಫಾರ್ಮ್ ಕೊಟ್ಟಿದ್ರು ಜೆ ಡಿ ಎಸ್ ಇಂದ. ಅವ್ರಿಗೆ ಅಲ್ಲಿಗೆ ಏನಾಯ್ತು, ಹೊರಗಡೆಯಿಂದ ಬಂದವ್ರಿಗೆ ನಾವು ಯಾವುದೇ ತರದ ಇದು ಕೊಡಲ್ಲ ಅಂತಂತಾರೆ. ಯಾಕೆ ಈ ರೀತಿ ಬೇಜವಾಬ್ದಾರಿ ಸ್ಟೇಟ್ಮೆಂಟ್ಗಳು ಕೊಟ್ಟು ಬಕೆಟ್ ರಾಜಕಾರಣ ಮಾಡ್ತೀರಿ ಶ್ರೀಕಂಠೇಗೌಡ್ರೆ? ನಿಮ್ಗೆ ನೈತಿಕತೆ, ನಿಮ್ಗೆ ತಾಕತ್ತು ಅನ್ನೋದು ಏನಾರ ಇದ್ರೆ ಜನಗಳಿಂದ ಆಯ್ಕೆ ಮಾಡ್ಕೊ ಬನ್ನಿ. ಅವತ್ತು ನಿಮ್ ಪೌರುಷ ಏನಂತ ತೋರಿಸಿ. ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಟ್ಟು ಜನಸಾಮಾನ್ಯರನ್ನ ಧೃತಿಗೆಡಿಸಬೇಡಿ. ನಿಮ್ ಪಕ್ಷ, ನಿಮ್ ಪಕ್ಷದಿಂದ ಅಧಿಕಾರ ತಗೊಂಡವ್ರು ಏನು ಅಂತ ಕರ್ನಾಟಕ ಗೊತ್ತು. ಎಲೆಕ್ಷನ್ ಚುನಾವಣೆ ಮುಂದೆ ಯಾರು ಅಂಬರೀಷ್ ಅಣ್ಣ ಮನೆ ಹತ್ರ ಹೋಗಿದ್ರು ಅಂತ ಇಡೀ ಕರ್ನಾಟಕ ಗೊತ್ತು. ಅಂಬರೀಷ್ ಅಣ್ಣ ಯಾರ ಮನೆ ಬಾಗ್ಲಿಗೂ ಹೋಗಿಲ್ಲ. ಸೋಲ್ತೀನಿ ಅಂತ ತಾಕ ಸೋಲ್ತೀನಿ ಅಂತ ಹೆದರಿಕೆ ಇದ್ದಿದ್ರೆ ಅವರು ಮನೇಲೇ ಇರೋರು. ಆದ್ರೆ ಅವ್ರ ಮನೆಗೆ ಹುಡುಕ ಹೋದಂತ ರಾಜಕಾರಣಿಗಳು ಯಾರು ನಿಮ್ಗೆಲ್ಲ ಗೊತ್ತು, ಇಡೀ ಕರ್ನಾಟಕ ಗೊತ್ತು ಯಾರ್ಯಾರು ಹೋಗಿದ್ರು ಅವ್ರ ಮನೆ ಹತ್ರ ಅಂತ. ಅವರೆಲ್ಲ ಇವತ್ತು ದೊಡ್ಡ ದೊಡ್ಡ ಮಂತ್ರಿ ಸ್ಥಾನದಲ್ಲಿ ಇದ್ದಾರೆ, ದೊಡ್ಡ ದೊಡ್ಡ ಪದವಿನ ಅನುಭವಿಸ್ತಾ ಇದಾರೆ. ಪದವಿ ಬಂದಾಗ ಅಂಬರೀಷ್ ಅಣ್ಣ ಬೇಕು, ಪದವಿ ಇಲ್ಲದಾಗ ಅಂಬರೀಷ್ ಅಣ್ಣ ಬೇಡವಾ? ಏನ್ ಇವ್ರು ಮಾತಾಡುವಂತ ಒಂದು ಇದಕ್ಕೆ ಬೆಲೆ ಬೇಡವಾ? ಪ್ರಬುದ್ಧ ರಾಜಕಾರಣಿ ಇವರು, ವಾಕ್ಚಾತುರ್ಯ ಇರುವಂತ, ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವಾಕ್ಚಾತುರ್ಯ ಇರುವಂತ ನಾಯಕ ಯಾರು ಅಂದ್ರೆ ಕೊಂಡಾಡ್ತಾರೆ ಜೆಡಿಎಸ್ನವರೆಲ್ಲ. ಯಾಕೆ ಈ ತರ ಬೋಗಸ್ಸು ಬಕೆಟ್ ರಾಜಕಾರಣ ಮಾಡೋಕೆ ಇವರು ಇರೋದು?
ನನ್ನ ಹೆಸರು ನಾಗೇಶ್ ಅಂತ. ಇವರೆಲ್ಲ ಯಾವುದೇ ರೀತಿಯಾದಂತ ಯಾರೇ ಆಗ್ಬೋದು, ಅವರು ರಾಜಕಾರಣಿಗಳು ರಾಜಕಾರಣಿಗಳೇ ಆಗ್ಬೋದು, ಯಾರೇ ಆಗ್ಬೋದು, ಅಂಬರೀಷ್ ಅಣ್ಣ ಇಲ್ಲ ಅಂತ ಅವ್ರ ಕುಟುಂಬದ ಬಗ್ಗೆ ಬೇಜವಾಬ್ದಾರಿ ಹೇಳಿಕೆ ನೀಡಿದ್ರೆ ನಾವು ಅಂಬರೀಷ್ ಅಣ್ಣನ ಅಭಿಮಾನಿಗಳು ಇನ್ನೂ ಬದುಕಿದೀವಿ, ಉಗ್ರ ಹೋರಾಟ ಮಾಡ್ತೀವಿ. ಇನ್ನು ಅಂಬರೀಷ್ ಅಣ್ಣನ ಅಭಿಮಾನಿಗಳು ಕರ್ನಾಟಕದಾದ್ಯಂತ ಏನು ಅಂತ ತೋರಿಸ್ತೀವಿ.
ಎಲ್ರಿಗೂ ಎಚ್ಚರಿಕೆ ಕೊಡ್ತಾ ಇರೋದು ಇದು.
ಇದು ಎಚ್ಚರಿಕೆ ಅವ್ರಿಗೆ ಅಷ್ಟೇ. ಇವತ್ತಿನ ಕೊಡ್ತಾ ಇರೋದು ಬರೀ ಎಚ್ಚರಿಕೆ.
ಮರ್ಯಾದೆ ಕಳ್ಕೊಂಡು ನಿಮ್ ಮರ್ಯಾದೆ.